ಏಪ್ರಿಲ್ ಹದಿನೆಂಟು ಮತ್ತು ಹತ್ತೊಂಬತ್ತಕ್ಕೆ K C E T two thousand twenty four exam ಮುಗಿದಿತ್ತು. ಎಕ್ಸಾಮ್ನಲ್ಲಿ ವಿದ್ಯಾರ್ಥಿಗಳಿಗೆ ಶಾಕ್, ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳು ಅಪಿಯರ್ ಆಗಿತ್ತು. ಸೊ ಡಿಲೀಟೆಡ್ ಪೋರ್ಷನ್ಸ್ಗಳಲ್ಲೂ ಕ್ವಶನ್ಸ್ಗಳನ್ನ ಕೇಳಿ ವಿದ್ಯಾರ್ಥಿಗಳಲ್ಲಿ ಗಾಬರಿನ ಹುಟ್ಟಿಸಿತ್ತು. ನಂತರ ತಜ್ಞರ ಕಮಿಟಿ ನೇಮಕ ಮಾಡಿತ್ತು ಸರ್ಕಾರ. ಉನ್ನತ ಶಿಕ್ಷಣ ಇಲಾಖೆ ಒಂದು ತೀರ್ಮಾನಕ್ಕೆ ಬಂದಿದೆ. ಉನ್ನತ ಶಿಕ್ಷಣ ಇಲಾಖೆ ರೀ ಎಕ್ಸಾಮ್ನ ಮಾಡ್ತಾ ಇಲ್ಲ. ತಜ್ಞರ ವರದಿಯಲ್ಲಿ ಎರಡು ರೀತಿ ಸಲಹೆಗಳನ್ನ ಕೊಟ್ಟಿತ್ತು. ಒಂದು, ರೀ ಎಕ್ಸಾಮ್ ಮಾಡಿ ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳನ್ನು ಬಿಟ್ಟು ಎಷ್ಟು ಕ್ವಶನ್ ಔಟ್ ಆಫ್ ಸಿಲೆಬಸ್ ಬಂದಿದೆಯೋ ಆ ಕ್ವಶನ್ಸ್ಗಳಿಗೆ ಮಾತ್ರ ನೀವು ರೀ ಎಕ್ಸಾಮ್ ಮಾಡಿ ಅಂತ ಕೇಳಿತ್ತು. ಅದು ಬಿಟ್ಟರೆ ಇನ್ನೊಂದು, ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳನ್ನೆಲ್ಲ ಡಿಲೀಟ್ ಮಾಡಿ ರಿಮೈನಿಂಗ್, ಎಕ್ಸಾಂಪಲ್ ಈಗ ಮ್ಯಾಥಮೆಟಿಕ್ಸಲ್ಲಿ ಹದಿನೈದು ಔಟ್ ಆಫ್ ಔಟ್ ಕ್ವಶನ್ಸ್ ಬಂದಿದೆ, ಹದಿನೈದು ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ ಬಂದಿದೆ ಅಂದರೆ ರಿಮೈನಿಂಗ್ ಫಾರ್ಟಿ ಫೈವ್ ಕ್ವಶನ್ಸ್ಗಳನ್ನ ಕನ್ಸಿಡರ್ ಮಾಡಿ ಅದಕ್ಕೆ ನೀವು ರ್ಯಾಂಕ್ಗಳನ್ನ ಕೊಡಬೇಕು ಅಂತ ಶಿಫಾರಸು ಮಾಡಿತ್ತು. ಈಗ ಉನ್ನತ ಶಿಕ್ಷಣ ಇಲಾಖೆ ಅಂತಿಮವಾಗಿ ತೀರ್ಮಾನ ತಗೊಂಡಿದೆ. ಈಗ ರೀ ಎಕ್ಸಾಮ್ನ ಮಾಡ್ತಾ ಇಲ್ಲ. ರೀ ಎಕ್ಸಾಮ್ ಬದಲು ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳನ್ನ ಡಿಲೀಟ್ ಮಾಡುತ್ತೆ. ಅಂದರೆ ನಿಯರ್ಲಿ ಈಗ ಫಿಸಿಕ್ಸಲ್ಲಿ ಒಂಬತ್ತು ಕ್ವಶನ್ಸ್ಗಳನ್ನ ಕನ್ಸಿಡರ್ ಮಾಡಲ್ಲ. ಕೆಮಿಸ್ಟ್ರಿನಲ್ಲಿ ಹದಿನೈದು ಕ್ವಶನ್ ಔಟ್ ಆಫ್ ಸಿಲೆಬಸ್ಸಿಂದ ಬಂದಿದೆ. ಅದೇ ರೀತಿ ಬಯಾಲಜಿನಲ್ಲಿ ಲೆವೆನ್ ಕ್ವಶನ್, ಮ್ಯಾಥಮೆಟಿಕ್ಸ್ನಲ್ಲಿ ಹದಿನೈದು ಕ್ವಶನ್ ಔಟ್ ಆಫ್ ಸಿಲೆಬಸ್ ಬಂದಿದೆ. ಫಿಸಿಕ್ಸಿಂದ ಒಂಬತ್ತು ಕ್ವಶನ್ಸ್ಗಳನ್ನ ಬಿಟ್ಟು, ಅಂದರೆ ರಿಮೈನಿಂಗ್ ಐವತ್ತೊಂದು ಕ್ವಶನ್ಸ್ಗಳನ್ನ ಮಾತ್ರ ಕನ್ಸಿಡರ್ ಮಾಡಿ ಅದಕ್ಕೆ ರ್ಯಾಂಕನ್ನು ಅನೌನ್ಸ್ ಮಾಡ್ತಾರೆ. ಕೆಮಿಸ್ಟ್ರಿನಲ್ಲಿ ಹದಿನೈದು ಕ್ವಶನ್ಸ್ಗಳನ್ನ ಬಿಟ್ಟು ರಿಮೈನಿಂಗ್ ಫಾರ್ಟಿ ಫೈವ್ ಕ್ವಶನ್ಸ್ಗಳನ್ನ ಕನ್ಸಿಡರ್ ಮಾಡ್ತಾರೆ. ಪಿ ಸಿ ಎಂ ಬಿ ಸಬ್ಜೆಕ್ಟ್ಗಳಿಗೆ ಮಾರ್ಕ್ಸ್ಗಳನ್ನ ಕನ್ಸಿಡರ್ ಮಾಡಿ ರ್ಯಾಂಕನ್ನು ಅನೌನ್ಸ್ ಮಾಡುತ್ತೆ. ಮೇ ಲಾಸ್ಟ್ ವೀಕ್ನಲ್ಲಿ ರಿಸಲ್ಟ್ ಬರೋ ಚಾನ್ಸಸ್ ಇದೆ ಅಂತ ಹೇಳಿ ಉನ್ನತ ಶಿಕ್ಷಣ ಇಲಾಖೆ ಈಗ ಖಚಿತಪಡಿಸಿದೆ. ಸೊ ವಿದ್ಯಾರ್ಥಿಗಳೇ, ರೀ ಎಕ್ಸಾಮ್ಸ್ ಇಲ್ಲ, ಅದರ ಬದಲು ಔಟ್ ಆಫ್ ಸಿಲೆಬಸ್ ಕ್ವಶನ್ಸ್ಗಳನ್ನೆಲ್ಲ ಬಿಟ್ಟು ರಿಮೈನಿಂಗ್ ಕ್ವಶನ್ನ ಕನ್ಸಿಡರ್ ಮಾಡಿ ಅದಕ್ಕೆ ರ್ಯಾಂಕ್ಗಳನ್ನ ಅನ್ವಯ ಮಾಡುತ್ತೆ. ಈಗ ಉನ್ನತ ಶಿಕ್ಷಣ ಇಲಾಖೆ ಅಧಿಕೃತವಾಗಿ ದೃಢಪಡಿಸಿದೆ, ನೋ ರೀ ಎಕ್ಸಾಮ್. ಎರಡು ಕ್ವಶನ್ಸ್ಗಳಿಗೆ ಆಪ್ಷನ್ಸ್ಗಳು ಮ್ಯಾಚ್ ಆಗ್ತಿಲ್ಲ, ಹಾಗಾಗಿ ಆ ಎರಡು ಕ್ವಶನ್ಸ್ಗಳಿಗೆ ಮಾತ್ರ ಗ್ರೇಸ್ ಮಾರ್ಕ್ಸ್ನ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ. ಸೊ ಕೊನೆಗೂ ಕೆ ಇ ಎ ಮಾಡಿದ ಒಂದು ಎಡವಟ್ಟಿನಿಂದ ಇಷ್ಟು ದಿನಗಳ ಕಾಲ, ನಿಯರ್ಲಿ ಟೆನ್ ಡೇಸ್.